ಈ ವಿಶೇಷ ದಿನದ ಎಲ್ಲ ಅತಿಥಿ ಮಹೋದಯರನ್ನು ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಶ್ರೀ SR Kokatnur sir ಅವರು ಸ್ವಾಗತಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
Bharat Mata ki, Bharat Mata ki. Love India, live in India, love India, live in India, make our India pride in world, make our India pride in world by being Indian. Happy Independence Day all. ಎಲ್ಲರಿಗೂ 79ನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಶುಭ ಮುಂಜಾನೆಯ ಶುಭ ಕಾರ್ಯಕ್ರಮಕ್ಕೆ ಎಲ್ಲರೂ ತಮ್ಮ ಕೆಲಸಗಳನ್ನು ಬದಿಗೊತ್ತಿ ತಮ್ಮ ಶಾಲೆಗೆ ಆಗಮಿಸಿದ್ದಾರೆ. ಅವರನ್ನು ಸ್ವಾಗತಿಸಿಕೊಳ್ಳುವುದು ನನ್ನ ಕರ್ತವ್ಯ. ಮೊದಲನೇದಾಗಿ ನಮ್ಮ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಯಶವಂತಗೌಡ ಬಿರಾದಾರ್, ಶಿವಪುಂಚ ಜವರಾಶಿ, ಕಾಂತು ಕುಂಬಾರ್, ಬಾಳವಣ್ಣ ಕುಂಬಾರ್ ಇವರು ಆಗಮಿಸಿದ್ದಾರೆ. ಇವರನ್ನ ನಮ್ಮ ಶಾಲೆಯ ಪರವಾಗಿ, ಮುದ್ದು ವಿದ್ಯಾರ್ಥಿಗಳ ಪರವಾಗಿ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ಈ ನಮ್ಮ ಶಾಲೆಗೆ ಬಹುಮಾನವನ್ನು ಮಾಡಿದಂಥ ಮಹಾನ್ ವ್ಯಕ್ತಿಗಳಾದಂಥ ಗುರುಪಾಲ್ ಕಾಕ ಕುಂಬಾರ್ ಇವರು ಆಗಮಿಸಬೇಕಾಗಿತ್ತು. ಅವರು ಅನಾರೋಗ್ಯದ ಕಾರಣದಿಂದ ಆಗಮಿಸಿಲ್ಲ. ಅವರನ್ನು ಸಹ ಅವರ ಅನುಪಸ್ಥಿತಿಯಲ್ಲಿ ನಮ್ಮ ಶಾಲೆಯ ಪರವಾಗಿ, SDMCಯ ಪರವಾಗಿ, ತಮ್ಮೆಲ್ಲರ ಪರವಾಗಿ ಅತ್ಯಂತ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ನಮ್ಮ ಶಾಲೆಯ SDMC ಅಧ್ಯಕ್ಷರು, ಯುವಕರು, ಶಿಕ್ಷಣ ಪ್ರೇಮಿಗಳು, ಒಳ್ಳೆಯ ಗಾಯಕರು ಆದಂಥ ಶ್ರೀ ಸಂತೋಷ್ ಬಿರಾದಾರ್ ಇವರು ಸಹ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಸ್ವಾಗತ ಗೀತೆಯನ್ನು ಪ್ರಾರ್ಥನೆಯನ್ನು ನೆರವೇರಿಸಿಕೊಟ್ಟು ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದಾರೆ. ಅವರನ್ನು ಸಹ ತಮ್ಮೆಲ್ಲರ ಪರವಾಗಿ ಅತ್ಯಂತ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ SDMCಯ ಉಪಾಧ್ಯಕ್ಷರು, ಯುವಕರು, ಉತ್ಸಾಹಿಗಳು, ಶಿಕ್ಷಣ ಪ್ರೇಮಿಗಳು ಆದಂಥ ಸಿದ್ದರಾಯಣ ಕಟ್ಟಿಮನಿ ಇವರು ಸಹ ಆಗಮಿಸಿದ್ದಾರೆ. ಅವರನ್ನು ಸಹ ತಮ್ಮೆಲ್ಲರ ಪರವಾಗಿ ಅತ್ಯಂತ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ SDMCಯ ಸದಸ್ಯರಾದಂಥ ಶ್ರೀ ಬಸಪ್ಪ ತಳವಾರ್, ಶ್ರೀ ಮುರಿಯಪ್ಪ ಹಿರೇಕುರುಬರ್, ಶ್ರೀ ಮಲ್ಲಪ್ಪ ಕುಂಬಾರ್, ಶ್ರೀ ಸಿದ್ದರಾಯ್ ತಮಸಿ, ಶ್ರೀ ಸಂಗಮೇಶ್ ಸತ್ತಿ, ಶ್ರೀ ಸುಲೇಮಾನ್ ಸನದಿ, ಶ್ರೀ ವಿಠಲ್ ಟೋಪಣ್ಣವರ್, ಶ್ರೀ ವಿಠಲ್ ಹಿರೇಕುರುಬರ್, ಶ್ರೀ ಭೀಮಪ್ಪ ಜವರೇಶಿ, ಶ್ರೀ ಸುರೇಶ್ ಶಿವನೂರ್, ಶ್ರೀ ರಾಣಪ್ಪ ದೊಡಮನಿ, ಶ್ರೀ ಸಿದ್ದಪ್ಪ ಹಿರೇಕುರುಬರ್, ಶ್ರೀ ಸಿದ್ದಣ್ಣ ದೊಡಗೇರ್, ಶ್ರೀ ಚಂದ್ರಕಾಂತ್ ದಡ್ಗೋಡ್ ಈ ಎಲ್ಲ ಮಹನೀಯರು ಸಹ ಆಗಮಿಸಿದ್ದಾರೆ. ಅವರನ್ನು ಸಹ ತಮ್ಮೆಲ್ಲರ ಪರವಾಗಿ ಅತ್ಯಂತ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ ಮಾಜಿ SDMC ಅಧ್ಯಕ್ಷರು, ಸಾಹಿತಿಗಳು, ಸ್ನೇಹಿತರು, ಶಿಕ್ಷಣ ಪ್ರೇಮಿಗಳು ಆದಂಥ ಸಿದ್ದಣ್ಣ ಸತ್ತಿಯವರು ಆಗಮಿಸಿದ್ದಾರೆ. ಇವರನ್ನು ಸಹ ತಮ್ಮೆಲ್ಲರ ಪರವಾಗಿ ಅತ್ಯಂತ ಹಾರ್ದಿಕವಾದಂಥ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಈ ಗಜಾನನ ಯುವಕ ಮಂಡಳಿಯ ಅಧ್ಯಕ್ಷರು, ಸದಸ್ಯರು ಅವರು ಸಹ, ಸಾರಿ, ಸ್ವಾಮಿ ವಿವೇಕಾನಂದ ಸಂಘದ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಆಗಮಿಸಿದ್ದಾರೆ. ಅವರನ್ನು ಸಹ ತಮ್ಮೆಲ್ಲರ ಪರವಾಗಿ ಅತ್ಯಂತ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರುತ್ತೇನೆ.
ಯುವಕರಾದಂಥ ಗಿರೀಶ್ ಸತ್ತಿ, ವಿನಾಯಕ್ ಸತ್ತಿ, ಸಂಜಯ್ ನನ್ಗಣಿ, ಕಲ್ಲು ಅಡಳಟ್ಟಿ, ಇನ್ನೂ ಹಲವಾರು ಜನ ಮಹನೀಯರು ಆಗಮಿಸಿದ್ದಾರೆ. ಅವರನ್ನು ಸಹ ತಮ್ಮೆಲ್ಲರ ಪರವಾಗಿ ಅತ್ಯಂತ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಕುಂಬಾರ ವಸತಿ ಶಾಲೆಯ ಎಲ್ಲ ತಾಯಂದಿರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆಯನ್ನು ತಂದು ಕೊಡುತ್ತಿದ್ದಾರೆ. ಅವರನ್ನು ಸಹ ತಮ್ಮೆಲ್ಲರ ಪರವಾಗಿ ಅತ್ಯಂತ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನನ್ನ ಶಾಲೆಯ ಗುರುಮಾತೆಯರಾದಂತಹ ಶ್ರೀಮತಿ ವೈಶಾಲಿ ಪಂಡಿತ್ ಮೇಡಮ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡಿದ್ದಾರೆ. ಅವರನ್ನು ಸಹ ತಮ್ಮೆಲ್ಲರ ಪರವಾಗಿ ಅತ್ಯಂತ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ ಪಕ್ಕದಲ್ಲಿರುವಂತಹ ಅಂಗನವಾಡಿಯ ಗುರುಮಾತೆಯರಾದಂತಹ ಶ್ರೀಮತಿ ಸುನೀತಾ ಟೀಚರ್, ಸಹಾಯಕರಾದಂತಹ ಸುರೇಖಾ ಮತ್ತು ಆಯಿಷಾ ಇವರು ಸಹ ಆಗಮಿಸಿದ್ದಾರೆ. ಇವರನ್ನು ಸಹ ತಮ್ಮೆಲ್ಲರ ಪರವಾಗಿ ಅತ್ಯಂತ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತಹ ಮುದ್ದು ವಿದ್ಯಾರ್ಥಿಗಳು ಮುಂಜಾನೆ ಎದ್ದು ಬೇಗ ಬೇಗನೆ ಸಿದ್ಧಗೊಂಡು ಶಾಲೆಗೆ ಆಗಮಿಸಿದ್ದಾರೆ. ಅವರನ್ನು ಸಹ ತಮ್ಮೆಲ್ಲರ ಪರವಾಗಿ ಈ ಶಾಲೆಗೆ ಅತ್ಯಂತ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಅವರಿವರೆನ್ನದೇ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಹಿರಿಯರು, ತಾಯಂದಿರು, ಶಿಕ್ಷಣ ಪ್ರೇಮಿಗಳು, ಯುವಕರು, ಸ್ನೇಹಿತರು ಎಲ್ಲರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಈ ಕಾರ್ಯಕ್ರಮ ಸ್ವಾಗತ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ಎಲ್ಲ ಅತಿಥಿ ಮಹೋದಯರನ್ನು ಸ್ವಾಗತಿಸಿದಂತಹ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ತುಂಬು ಹೃದಯದ ಧನ್ಯವಾದಗಳು.